Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಬಂದುಬಿಟ್ಟು ನಾನು ಮಧ್ಯಾಹ್ನಕ್ಕೆ ಸಾರಿಗೋಸ್ಕರ ಬೆಳಿಗ್ಗೆನೇ ಬೇಗ ನಾನು ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮೆಣಸು, ಕೊತ್ತಂಬರಿ, ಅರಿಶಿನ ಪೌಡ್ರು, ಬೆಳ್ಳುಳ್ಳಿಯನ್ನೆಲ್ಲ ಹಾಕಿ ಮಿಕ್ಸಿಯಲ್ಲಿ ನಾನಿಲ್ಲಿ ಗ್ರೈಂಡರ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ನನ್ನ ಮಗಳ ಕಾಲೇಜಿಗೆ ಅಡ್ಮಿಷನ್ ಮಾಡಲಿಕ್ಕಿತ್ತು. ಸೊ ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡಿ ಇವಾಗ ಅಡುಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಅಡುಗೆ ಎಲ್ಲ ಮಾಡಿಟ್ಟು ಹೋದರೆ ಬಂದವಾಗ ಸ್ವಲ್ಪ ಸುಸ್ತಿರುತ್ತಲ್ವ, ಸ್ವಲ್ಪ ರೆಸ್ಟು ಸಿಗುತ್ತೆ. ಇಲ್ಲಾಂದರೆ ಮತ್ತೆ ಹೋಗಿ ಬಂದು ನಾವೇ ಮಾಡಬೇಕು. ಒಬ್ಬೊಬ್ಬರೇ ಇರಬೇಕಾದ್ರೆ, ಎಲ್ಲಾದರೂ ಹೋಗಬೇಕಾದ್ರೆ ಬೆಳಿಗ್ಗೆನೇ ಬೇಗ ಎದ್ದು ಅಡುಗೆ ಎಲ್ಲ ಮಾಡಿಬಿಟ್ಟೆ ಹೋಗಬೇಕಾಗತ್ತೆ. ಸೊ ಮತ್ತು ಯಾರೂ ಇರಲ್ಲ ಅಲ್ವಾ ಮಾಡಲಿಕ್ಕೆ. ಸೊ ಹಾಗಾಗಿ ಅಡುಗೆ ಎಲ್ಲ ಮಾಡಿದೆ. ಹಾಗೆಯೇ ಇವಾಗ ತರಕಾರಿನೆಲ್ಲ ನಾನು ಕಟ್ ಮಾಡಿ ಇದನ್ನು ಬೇಯಲಿಕ್ಕೆ ಕೂಡ ಇಟ್ಕೊಂಡೆ. ಹಾಗೆಯೇ ಇದನ್ನು ಬೇಯಿಸಲಿಕ್ಕೆ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹಾಗೆಯೇ ಬೇರೆ ಕೆಲಸ ಇತ್ತು, ಅದನ್ನೆಲ್ಲ ಕೂಡ ಬೇಗ ಬೇಗ ಒಂದು ಸೈಡೆಲ್ಲ ಚೆಂದ ಮಾಡಿ ನೀಟಾಗಿ ಗುಡಿಸಿ ಮನೆಯನ್ನೆಲ್ಲ ಒರೆಸ್ಕೊಳ್ತಾ ಇದ್ದೆ. ಹಾಗೆ ಇವಾಗ ತರಕಾರಿ ಕೂಡ ಬೆಂದಿತ್ತು. ಸೊ ಮಸಾಲೆನ ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಮಸಾಲೆನ ಕೂಡ ಸೇರಿಸ್ಕೊಂಡೆ. ನಂತರ ನಾನಿವಾಗ ಇದಕ್ಕೆ ಅಳತೆಗೆ ಬೇಕಾಗುವಷ್ಟು ನೀರನ್ನು ಹಾಕಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಸಿಂಪಲ್ಲಾಗಿ ತರಕಾರಿ ಸಾರು ಕೂಡ ಆಯಿತು. ಹಾಗೆಯೇ ಇವಾಗ ಇದನ್ನು ಕುದಿಲಿಕ್ಕೆ ಇಟ್ಟು ಒಗ್ಗರಣೆಯನ್ನು ಕೂಡ ನಾನಿವಾಗ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸೊ ನಮ್ಮ ಕಡೆ ಅಂತೂ ತುಂಬಾ ಜಾಸ್ತಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹೊರಗಡೆ ಅಂತೂ ಹೋಗೋಕ್ಕೆ ಆಗಲ್ಲ, ಅಷ್ಟೊಂದು ಮಳೆ ಬರ್ತಾ ಇದೆ. ಯಾವುದೇ ಒಂದು ವಿಷಯಕ್ಕೂ ಹೊರಗಡೆ ಏನಾದರೂ ಒಂದು ಪರ್ಚೇಸ್ ಮಾಡಲಿಕ್ಕೆ ಅಥವಾ ಮಾರ್ಕೆಟ್ಗೆ ಯಾವುದಕ್ಕೆ ಹೋಗ್ಬೇಕಂದ್ರೂ ತುಂಬಾ ಒಂಥರ ಏನೋ ಹಿಂಸೆ ಅನಿಸುತ್ತೆ ಮಳೆಯಲ್ಲಿ. ಹಾಗೆಯೇ ಇವಾಗ ಅಡುಗೆ ಎಲ್ಲ ಮುಗೀತು. ಹಾಗೆಯೇ ಕಿಚನೆಲ್ಲ ತಕ್ಷಣವೇ ಕ್ಲೀನೆಲ್ಲ ಮಾಡಿಕೊಂಡೆ. ಸೊ ಅಡುಗೆ ಆದ ತಕ್ಷಣ ಅದೇ ತಕ್ಷಣವೇ ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ನೀಟಾಗಿ ಬಿಡುತ್ತೆ. ಹಾಗೆಯೇ ಈ ಸ್ಟವನ್ನೆಲ್ಲ ಇವಾಗ ಅದನ್ನೆಲ್ಲ ಒರೆಸಿ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡೆ. ಇವಾಗ ರೆಡಿಯಾಗಿ ನಾವು ಇವಾಗ ಕಾಲೇಜಿಗೆ ಹೊರಟಿದ್ದೇವೆ. ಸೊ ಕಾಲೇಜಿಗೆ ಹೋಗಿ ಅಲ್ಲಿ ಅಡ್ಮಿಷನನ್ನೆಲ್ಲ ಮಾಡಿದ್ದೇವೆ, ಇಂಜಿನಿಯರಿಂಗ್ ಕಾಲೇಜು. ಸೊ ಕಾಲೇಜ್ ತುಂಬ ಚೆನ್ನಾಗಿತ್ತು. ಹಾಗೆ ಈ ಕಾಲೇಜ್ ನೋಡಿದರೆ ಗೊತ್ತಾಗ್ಬೋದು. ಸೊ ತುಂಬ ಫೇಮಸ್ ಆದಂಥ ಕಾಲೇಜ್ ಇದು ಮಣಿಪಾಲದಲ್ಲಿ. ಹಾಗೆಯೇ ನಾವು ಹಾಗೆ ಕಾಲೇಜ್ ಕ್ಯಾಂಪಸ್ಸನ್ನೆಲ್ಲ ಹಾಗೆ ಒಂದು ರೌಂಡ್ ಸುತ್ಕೊಂಡು ಬಂದ್ವಿ. ಸೊ ಎಲ್ಲ ಕಡೆಯೂ ಹಾಗೆಯೇ ತುಂಬ ಗ್ರೀನರಿ ಇತ್ತು. ಹಾಗೆಯೇ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು ಕೂಡ. ಹಾಗೆಯೇ ಈಚೆ ಕಡೆ ಎಲ್ಲ ಇದು ಒಳಗಡೆ, ಇದು ಕ್ಯಾಂಪಸ್ ಒಳಗಡೆನೇ ಇಷ್ಟು ಲಾಂಗ್ ಇದೆ ರೋಡೆಲ್ಲ. ಹಾಗೆಯೇ ಇದು ಬಂದುಬಿಟ್ಟು ಆಫೀಸ್ ರೂಮ್ ಇದು. ಇಲ್ಲಿ ಎಲ್ಲ ಎನ್ಕ್ವೈರಿಯನ್ನು ಮಾಡ್ಬೋದು. ತುಂಬಾ ದೊಡ್ಡದಾಗಿತ್ತು ಪ್ರತಿಯೊಂದು ಸೆಕ್ಷನ್ ಇದು. ಇಲ್ಲೇ ನಾವು ಎನ್ಕ್ವೈರಿಯನ್ನು ಮಾಡಬೇಕಾಗತ್ತೆ. ಹಾಗೆಯೇ ಅಲ್ಲಿ ಎನ್ಕ್ವೈರಿನೆಲ್ಲ ಮಾಡಿ ಈಚೆ ಸೈಡ್ ಬಂದ್ವಿ. ಇದು ಫುಡ್ ಕೋರ್ಟು. ಹಾಗೆಯೇ ಈಚೆ ಕಡೆ ಇದೆಯಾ ಏನೀಗ ನಾನಿವಾಗ ತೋರಿಸ್ತಾ ಇದ್ದೇನೆ. ಇದು ಬಂತು ಇದು ಸ್ಟೂಡೆಂಟ್ ಪ್ಲಾಜಾ.
ತುಂಬಾ ಚೆನ್ನಾಗಿತ್ತು. ಹಾಗೆಯೇ ತುಂಬಾ ಮೇಂಟೈನ್ ಮಾಡಿದ್ದಾರೆ.
ನೀಟಾಗಿ
ಹಾಗೆಯೇ ವಿಶಾಲವಾಗಿತ್ತು. ಹಾಗೆಯೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಅದೊಂದು ಕೂಡ ಸಣ್ಣದಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಗ್ರೀನರಿಯಲ್ಲಂತೂ ಮಳೆ ಬರ್ತಾ ಇದ್ದದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನಾವು ಅದೆಲ್ಲ ನೋಡಿಕೊಂಡು ಸ್ವಲ್ಪ ಈಚೆ ಕೆಳಗಡೆ ನಾವು ಬರಬೇಕಾದ್ರೆ ಈ ರೀತಿ ಅದು ಗೋಡೆಯಲ್ಲಿ ಈ ರೀತಿ ಡಿಸ್ಪ್ಲೇಯನ್ನು ಹಾಕಿದ್ದಾರೆ. ಸೊ ಇದು ಇಂಜಿನಿಯರಿಂಗ್ ಸ್ಟೂಡೆಂಟಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಥಿಂಗ್ಸ್ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆಯೇ ಅದನ್ನೆಲ್ಲ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆಯೇ ಅದಾದ ನಂತರ ಕೆಳಗಡೆ ಬರಬೇಕಾದ್ರೆ ಎಲ್ಲ ಫ್ರೆಷರ್ಸ್ ಅವರಿಗೆಲ್ಲ, ಪೇರೆಂಟ್ಸು ಸ್ಟೂಡೆಂಟಿಗೆಲ್ಲ ಅಲ್ಲಿ ಪ್ರೋಗ್ರಾಮ್ ಇಟ್ಟಿದ್ದರು. ಹಾಗೆಯೇ ಅದು ಡೈಲಿ ದಿನಕ್ಕೆ ಒಂದೊಂದು ಸೆಕ್ಷನ್ ಅಂತೆ ಮಾಡ್ತಿದ್ದಾರಂತೆ ಪ್ರೋಗ್ರಾಮು. ನಂತರ ಇದು ಬ್ಯಾಂಕಿನವ್ರದ್ದು ಎಕ್ಸ್ಪೋ ಕೂಡ ನಡೀತಾ ಇತ್ತು. ಕೆಲವೊಂದಷ್ಟು ಬ್ಯಾಂಕಿನವರೆಲ್ಲ ಕೂಡ ಅಲ್ಲಿ ಬಂದಿದ್ದರು ಸ್ಟೂಡೆಂಟ್ಗಳಿಗೆ ಮಾಹಿತಿ ಕೊಡಲಿಕ್ಕೆ, ಯಾವ ರೀತಿಯಾಗಿ ಲೋನ್ ತಗೋಬೇಕು, ಯಾವ ಬ್ಯಾಂಕಲ್ಲಿ ಲೋನ್ ಮಾಡಿದರೆ ಏನು ಬೆನಿಫಿಟ್ಟು, ಪ್ರತಿಯೊಂದು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾಯಿದ್ರು. ಸೊ ನಾವು ಕೂಡ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಾಗೆಯೇ ನಾವಿವಾಗ ಮನೆಗಂತ ಹೊರಟಿದ್ದೇವೆ. ಸೊ ಹಾಗೆಯೇ ಇದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಾಲಿಗೆ ಹೋದ್ವಿ, ಕೆನರಾ ಮಾಲಿಗೆ ಹೋದ್ವಿ. ಹಾಗೆಯೇ ಅಲ್ಲಿ ಆಫರ್ ನಡೀತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡ್ಬಿಟ್ಟು ಹಾಗೆಯೇ ಮನೆ ಕಡೆ ಕೂಡ ನಾವು ಹೊರಟ್ವಿ. ಸೊ ಇದಾಗಿತ್ತು ನನ್ನ ಒಂದು ಲಾಗು. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಿಗೆ ಹೊಸಬರಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಬೇರೆ ವೀಡಿಯೋಸನ್ನೆಲ್ಲ ನೋಡಿ ಅಂತ ಹೇಳ್ತಾ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೇನಂತ ಹೇಳ್ತಾ ಎಲ್ಲರಿಗೂ ಬಾಯ್.